ನಾನು ನಿಮ್ಮ ಪ್ರೀತಿಯ ಸಿಂಧು tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ದಿನಗಳ ನಂತರ ನಿಮ್ಮ ಜೊತೆ ಮಾತನಾಡೋದಿಕ್ಕೆ ಬಂದಿದ್ದೀನಿ. ದಯಮಾಡಿ ಬೇಸರ ಅಂತೂ ಪಡ್ಕೋಬೇಡಿ. ಹಾಗಂತ ಹೇಳಿ ಲೈಕ್ ಮಾಡೋದು, ಶೇರ್ ಮಾಡೋದು, ಹಾಗೆ ಕಮೆಂಟ್ ಮಾಡೋದನ್ನು ದಯಮಾಡಿ ನಿಲ್ಲಿಸ್ಬೇಡಿ ಅಂತ ಹೇಳ್ತಾ ಮಾತನ್ನು ಮುಂದುವರಿಸ್ತಾ ಇದ್ದೀನಿ. ಎಲ್ಲರ ಜೀವನದಲ್ಲಿ ಈ ಥರದ ಘಟನೆಗಳನ್ನು ಪಾಸ್ ಮಾಡಿಕೊಂಡೇ ಅಥವಾ ಆ ಜರ್ನಿ ಸ್ಟಾರ್ಟಪ್ ಆಗೋದು ಕೂಡ ಈ ಘಟನೆಯಿಂದ ಅನ್ನೋದು ನನ್ನ ಭಾವನೆ. ಯಾಕೆಂದರೆ ಎಲ್ಲರ ಜೀವನದಲ್ಲಿ ಕೂಡ ಅಪ್ಸ್ ಆ್ಯಂಡ್ ಡೌನ್ ಅನ್ನೋದು ಬಹಳ ಮುಖ್ಯವಾಗಿ ಇದ್ದೇ ಇರುತ್ತೆ. ಅಪ್ಸ್ ಆ್ಯಂಡ್ ಡೌನ್ ಇಲ್ಲ ಅಂದರೆ ಮನುಷ್ಯ ಜೀವಂತವಾಗಿದ್ದಾನೆ ಅನ್ನೋದು ನಾವು ಗುರುತಿಸೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಸಿಂಧು ಈ ಥರದ ಮಾತುಗಳನ್ನು ಆಡ್ತಾ ಇದ್ದೀರಾ ಅಂತೀರಾ? ಹೌದು ಕಣ್ರಿ, ತುಂಬ ದಿನಗಳ ನಂತರ ಮಾತನಾಡೋದಕ್ಕೆ ಶುರು ಮಾಡಬೇಕಾದ್ರೆ ಒಂದಂತೂ ವಿಚಾರ ನನಗೆ ಬಹಳ ಬೇಗ ಮಾತಾಡಲೇಬೇಕಾಗಿರುವಂತಹ ಅನಿವಾರ್ಯತೆ ಇದೆ ಅಂತ ಅನಿಸ್ತು, ಹಾಗಾಗಿ ಮಾತನಾಡ್ತಾ ಇದ್ದೀನಿ. ಯಾವುದೇ ವ್ಯಕ್ತಿಯನ್ನು ಗುರುತಿಸ್ಬೇಕಾದ್ರೆ ಬಹಳ ಇಂಪಾರ್ಟೆಂಟಾಗಿ ನಾವು ಥಿಂಕ್ ಮಾಡುವಂಥದ್ದು ಸಮಯ, ಪರಿಸ್ಥಿತಿ, ಆ ವ್ಯಕ್ತಿಯ ಒಂದಷ್ಟು ಏರಿಳಿತಗಳನ್ನು ಅಧ್ಯಯನವನ್ನು ಮಾಡ್ತೀವಿ ಅಥವಾ ಆ ಅವಷ್ಟು ವಿಚಾರಗಳೇ ಅವನ ಅಪ್ಸ್ ಆ್ಯಂಡ್ ಡೌನ್ಗೆ ಮೂಲ ಕಾರಣ ಅಂತೀವಿ. ದಯಮಾಡಿ ಇದಂತೂ ಬಹಳ ಒಂದು ಪರ್ಸೆಂಟ್ ನಿಜ ಆದರೆ ನೈಂಟಿ ನೈನ್ ಪರ್ಸೆಂಟ್ ಮನುಷ್ಯನ ಪರಿಸ್ಥಿತಿ, ಸಮಯ ದಯಮಾಡಿ ಕೆಟ್ಟು ಹೋಗಿರಲ್ಲ ಕಣ್ರಿ. ಕೆಟ್ಟು ಹೋಗಿರುವಂಥದ್ದು ಹಣ. ಮನುಷ್ಯನನ್ನು ಗುರುತಿಸೋದು ಹಣ, ಮನುಷ್ಯನನ್ನು ಪ್ರೀತಿಸೋದು ಹಣ, ಮನುಷ್ಯ ಇದ್ದಾನೆ ಅನ್ನೋದನ್ನು ಪ್ರತಿಬಿಂಬಿಸೋದು ಹಣ ಅಂತ ಅಂದಮೇಲೆ ಹಣಕ್ಕೆ ನಾವು ಎಷ್ಟು ವ್ಯಾಲ್ಯೂಸ್ ಕೊಡ್ತಾ ಇದ್ದೀವಿ, ಮನುಷ್ಯನಿಗೆ ಎಷ್ಟು ವ್ಯಾಲ್ಯೂಸ್ ಕೊಡ್ತಾ ಇದ್ದೀವಿ, ಇವೆರಡೂ ಬಹಳ ಮುಖ್ಯ ಅಂತ ಅನಿಸುತ್ತೆ ನನಗೆ. ಅಪ್ಸ್ ಆ್ಯಂಡ್ ಡೌನ್ ಅನ್ನೋದನ್ನು ನಾವು ಅಳತೆಯ ಮಾಪನ ಅಂತ ಏನಾದರೂ ಇಟ್ಕೊಂಡ್ರೆ ಅದು ಬಹಳ ಪ್ರಮುಖವಾಗಿ ಪ್ರೀತಿ, ಒಂದಷ್ಟು ತ್ಯಾಗ, ಒಂದಷ್ಟು ಅನುಕಂಪ, ಒಂದಷ್ಟು ಕರುಣೆ ದಯಮಾಡಿ ಅಲ್ಲಪ್ಪ. ಬಹಳ ಮುಖ್ಯವಾಗಿ ಕಾಡುವಂತಹದ್ದು ಹಣ ಮಾತ್ರ. ಅಪ್ಸ್ ಆ್ಯಂಡ್ ಡೌನ್ ಅನ್ನುವಂಥದ್ದನ್ನು ಗುರುತಿಸೋದು ನಾವು ಹಣದಿಂದ ಮಾತ್ರ. ಮಾರುಕಟ್ಟೆಯಲ್ಲಿ ಡಿಮ್ಯಾಂಡ್ ಆಗಿರುವಂಥದ್ದು ಹಣನೇ. ಅಲ್ಲಿ ಯಾವ ವ್ಯಕ್ತಿಯ ಪರಿಸ್ಥಿತಿ, ಸಮಯ ಎಲ್ಲೂ ಕೆಟ್ಟೋಗಿರಲ್ಲ ಕಣ್ರಿ. ಕೆಟ್ಟು ಹೋಗಿದೆ ಅನ್ನೋದನ್ನು ನಾವು ಪ್ರತಿಬಿಂಬಿಸೋದಕ್ಕೆ ಹಣ ಒಂದನ್ನು ಮಾರ್ಜಿನಾಗಿ ಇಟ್ಕೊಂಡಿದ್ದೀವಿ ಅನ್ನೋದು ನನ್ನ ಭಾವನೆ. ಏನು ಸಿಂಧು ತುಂಬ ದಿನಗಳ ನಂತರ ಬಂದಿದೆಯಾ, ಬಟ್ ಹಣದ ಬಗ್ಗೆ ಮಾತಾಡ್ತಾ ಇದೀಯಾ ಅಂತೀರಾ? ಯಾಕೋ ಮನುಷ್ಯನನ್ನು ನಾವು ಗುರುತಿಸ್ತಾ ಇರುವಂಥ ರೀತಿ ನೀತಿ ಹಣದಲ್ಲಿ ಇದೆಯಾ, ಅಡಕವಾಗಿದೆಯಾ ಅನ್ನೋದನ್ನು ಪ್ರಶ್ನೆ ಕಾಡೋಕ್ಕೆ ಶುರುವಾಯಿತು. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬನಿಗೂ ಬೇಕು. ನೀಡ್ಸ್ ಅನ್ನೋದನ್ನು ಪೂರೈಸ್ಕೊಳ್ಳಿಕ್ಕೆ ಹಣ ಬೇಕೇ ಬೇಕು ಕಣ್ರಿ. ಹಾಗಂತೇಳಿ ದಯಮಾಡಿ ವ್ಯಕ್ತಿಗಳನ್ನು ಜಡ್ಜ್ಮೆಂಟ್ಗೆ ಹಣವನ್ನು ಇಟ್ಕೋಬೇಡಿ. ಒಬ್ಬ ವ್ಯಕ್ತಿಯನ್ನು ಪ್ರೀತಿ ಮಾಡೋದಕ್ಕೂ ಹಣನ ಮುಂದೆ ತರಬೇಡಿ, ಅಥವಾ ಒಬ್ಬ ವ್ಯಕ್ತಿಯ ನಡುವಿನ ಬಾಂಧವ್ಯವನ್ನು ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೂ ಹಣ ಅನ್ನೋದನ್ನು ಡೆಡ್ಲೈನ್ ಅನ್ನೋ ಥರ ಹಾಕ್ಕೋಬೇಡಿ. ಸಹಜವಾಗಿ ಹಣ ಇರುತ್ತೆ, ಬರುತ್ತೆ, ಹೋಗುತ್ತೆ. ಹಣ ಇರೋದೇ ಖರ್ಚು ಮಾಡೋದಕ್ಕೆ. ಹಾಗಂತೇಳಿ ಹಣವನ್ನು ಒಂದು ಕಡೆ ಶೇಖರಣೆ ಮಾಡೋದು ತಪ್ಪಲ್ಲ, ಅಥವಾ ಒಂದು ಕಡೆ ಅದನ್ನು ಖರ್ಚನ್ನು ಮಾಡೋದು ತಪ್ಪಲ್ಲ. ಆದರೆ ಮನುಷ್ಯನಿಗೆ ಬಹಳ ಅತಿ ಮುಖ್ಯವಾಗಿ ಒಂದು ರೀತಿ ಗೌರವ ಬೇಕೇ ಬೇಕು ಅಂದರೆ ನೀವು ಹಣ ಸಂಪಾದನೆ ಮಾಡಲೇಬೇಕು. ಗೌರವ sindhu ಹಾಗಾದರೆ ಹಣದಲ್ಲಿದೆಯಾ? ಖಂಡಿತವಾಗ್ಲೂ ನನಗೆ ಇತ್ತೀಚಿನ ಜಗತ್ತುಗಳನ್ನು ನೋಡ್ತಾ ಇದ್ದರೆ ಅಥವಾ ಈ ಜಗತ್ತಿನಲ್ಲಿ ಸಾಕಷ್ಟು ಜನಗಳನ್ನು ನೋಡ್ತಾ ಇದ್ದರೆ ಹಣ ಎಷ್ಟು ಮುಖ್ಯ ಅನ್ನೋದು ಪ್ರಶ್ನಾರ್ಥಕ ಚಿಹ್ನೆಯಾಗಿ ಉಳ್ಕೊಬಿಟ್ಟಿದೆ. ಹಾಗೆ ಆಶ್ಚರ್ಯ ಸೂಚಕ ಚಿಹ್ನೆಯಲ್ಲೂ ಕೂಡ ಅಡಕವಾಗಿದೆ. ನಿಮ್ಗೆ ಅನಿಸುತ್ತೋ ಇಲ್ವೋ ಗೊತ್ತಿಲ್ಲ, ನನ್ನ ಲೈಫಲ್ಲಂತೂ ಅಪ್ಸ್ ಆ್ಯಂಡ್ ಡೌನ್ ಅನ್ನೋದನ್ನು ನಾನು ನೋಡಿರೋ ಪ್ರಕಾರ ಅಥವಾ ನನ್ನನ್ನು ಜಡ್ಜ್ ಮಾಡುವ ರೀತಿಯನ್ನು ನಾನು ಅಬ್ಸರ್ವ್ ಮಾಡಿದಾಗ ಸಾಕಷ್ಟು ಅನಿಸಿದ್ದು ಹಣದಲ್ಲಿ ಅಳಿತಾ ಇದ್ದಾರೆ. ಹಣ ಅನ್ನುವಂಥದ್ದು ಬಹಳ ಮುಖ್ಯ. ಯಾಕೆ ನಾನು ಇನ್ನು ಇಷ್ಟು ದಿನಗಳ ನಂತರ ತಡವಾಗಿ ತಿಳ್ಕೊಂಡೆ ಅನ್ನೋದು ಒಂದು ಪಶ್ಚಾತ್ತಾಪ ಇದೆ. ಬಟ್ ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಹಣ ಅನ್ನೋದು, ನೀಡ್ಸ್ ಅನ್ನೋದು ಬಹಳ ಮುಖ್ಯ ಅಂತ ಅನಿಸುತ್ತೆ. ನಮಗೆ ದಿನನಿತ್ಯ ಆಹಾರ ಪದಾರ್ಥಗಳು, ಗಾಳಿ, ಬೆಳಕು, ನೀರು ಹೇಗೆ ಸಹಜದತ್ತವಾಗಿ ಸಿಗೋಂಥದ್ದು, ಹಾಗೆ ಕಷ್ಟಪಟ್ಟು ದುಡಿಬೇಕಾಗಿರುವಂಥದ್ದು ಅಥವಾ ಒಂದಷ್ಟು ಸಂಗ್ರಹಿಸಲೇಬೇಕು ಅನ್ನೋದು ಒಂದು ಹಣ ಅನ್ನೋದು ಈಗಿನ ಜನ್ರೇಷನ್ನ ಕಲಿಸಿರುವಂಥ ಪಾಠ. ಇದರಿಂದ ಅಪ್ಸ್ ಆ್ಯಂಡ್ ಡೌನ್ ಶುರುವಾಗ್ತಾ ಇದೆ ಲೈಫಲ್ಲಿ. ಸೊ ಹಾಗಾಗಿ ನೀವು ಕೂಡ ಅಪ್ಸ್ ಆ್ಯಂಡ್ ಡೌನ್ ಅನ್ನೋದನ್ನು ಬಹಳ ಬೇಗ ಎಚ್ಚೆತ್ಕೋಬೇಕು. ಈ ಅಪ್ಸ್ ಆ್ಯಂಡ್ ಡೌನ್ ಅನ್ನೋದನ್ನು ಅರ್ಥೈಸ್ಕೊಂಡ್ರೆ ಜೀವನ ಸಖತ್ತಾಗಿರುತ್ತೆ. ಲೈಫ್ ಸೋ ಸೂಪರಾಗಿ ಬಿಂದಾಸಾಗಿ ಎಂಜಾಯ್ ಮಾಡ್ಬೋದು. ಅಪ್ಸ್ ಆ್ಯಂಡ್ ಡೌನ್ಗೋಸ್ಕರ ಹಣ ಅನ್ನೋದನ್ನು ಮುಖ್ಯ ಅಂತ ನಾನು ಹೇಳ್ತಾ, ಇವತ್ತೇನಾದರೂ ನಿಮಗೆ ಈ ಟಾಪಿಕ್ ಇಷ್ಟ ಆಗಿದರೆ ದಯಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಣ ಬೇಕೇ ಬೇಕಲ್ವೇನ್ರಿ? That's life.